ಹೇಳ್ತಾರೆ, ಅದ ಚುನಾವಣೆ ಫಲಿತಾಂಶ ಬಳಿಕ ರಾಜ್ಯದಲ್ಲಿ ಕಾಂಗ್ರೆಸ್ ಒಡಕು ಉಂಟಾಗುತ್ತೆ, ದೇಶದಲ್ಲಿ ಕೂಡ ಒಡಕು ಉಂಟಾಗುತ್ತೆ ಅಂತ ಹೇಳ್ತಾರೆ.
ಹೇಳ್ರಿ. ಹಂಗೆ ಹೇಳ್ತಾರೆ ಅವ್ರು, ಒಡಕೆ ಯಾಕೆ ಉಂಟಾಗ್ತಾರೆ ಹೇಳ್ತಾರೆ, ಹಂಗೆ ಹೇಳಾರ ಅವ್ರು.
ಸರ್, ಈಗ ಮೊದಲಿನಿಂದನೂ ಒಂದು ವಿಚಾರ ಕೇಳಿ ಬರ್ತಾ ಇದೆ, ಈ ಲೋಕಸಭಾ ಚುನಾವಣೆ ಆದ ನಂತರ ಕೆಲವೊಂದು ಸಚಿವ ಸಂಪುಟದ ಸರ್ಜರಿ ಆಗುತ್ತೆ, ಒಂದಿಷ್ಟು ಬದಲಾವಣೆ ಆಗತ್ತೆ ಅಂತೇಳಿ, ಅದು ಏನಾದರೂ ಆಗಬಹುದಾ ಅಥವಾ ಆಗತ್ತಾ ಅಂತ?
ಎಲ್ಲಿ ನಿನ್ನೆ ಅದ್ರ ಬಗ್ಗೆ CM ಅವ್ರು ಹೇಳಿದಾರಲ್ಲ, ಹೇಳ್ಯಾರ, ಏನು ಹೇಳ್ಯಾರ? ನಿನ್ನೆ CM ಅವ್ರ ಅದ್ರ ಬಗ್ಗೆ ಸ್ಪಷ್ಟೀಕರಣ ಕೊಟ್ಟಿದ್ದಾರೆ. ಸದ್ಯಕ್ಕೆ ಯಾವುದೇ ಸಂಪುಟ ವಿಸ್ತರಣೆ ಪುನರ್ರಚನೆ ಇಲ್ಲ ಅಂತ ನಿನ್ನೆ CM ಅವರೇ ಖುದ್ದಾಗಿ ಹೇಳಿದ್ದಾರೆ.
ಸರ್, ಈಗ ಆಫ್ಟರ್ ಎಲೆಕ್ಷನ್ ಸತೀಶ್ ಜಾರಕಿಹೊಳಿ ಅವರು DCM ಕೂಗು ಏನು ಬೆಂಬಲಿಗರದಿತ್ತಲ್ಲ, ಅವ್ರಿಗೇನಾದ್ರು ಸಿಹಿ ಸುದ್ದಿ ಸಿಗ್ಬೋದಾ ಸರ್?
ಇಲ್ಲ ಅಂತ ಮೊನ್ನೆ ಬೆಂಗಳೂರಾಗ ಹೇಳ್ಯಾರಲ್ಲ, ಸದ್ಯ ಇಲ್ಲ. ಚುನಾವಣೆ ಮುಂಚೆ ಅದು ಡಿಮಾಂಡ್ ಇತ್ತು, ಈಗ ಆ ಥರ ಇಲ್ಲ ಅಂತ ಹೇಳಿದ್ವಿ. ಈಗ ಅದೇನಾರ ಚುನಾವಣೆಗೆ ಅನುಕೂಲ ಆಗ್ಬೋದು ಅಂತ ವಿಚಾರನ ಕೇಳಿದ್ದೀವಿ. ಈಗ ಚುನಾವಣೆ ಮುಗಿದು ಹೋಗಿದೆ, ಅದೀಗ ಅದನ್ನ ಮತ್ತೆ ಕೇಳೋದು ನೋಡೋಣ, ಅವಕಾಶ ಬಂದಾಗ ನೋಡೋಣ.
ಅಲ್ಲ, ಉತ್ತರ ಕರ್ನಾಟಕ ಅಭಿವೃದ್ಧಿಗೂ ಅನುಕೂಲ ಆಗುತ್ತೆ.
ಈ ಸದ್ಯಕ್ಕಂತ ಪ್ರಶ್ನೆ ಇಲ್ಲ, ಅದು ಡಿಮಾಂಡ್ ಇಲ್ಲವೇ ಇಲ್ಲ.
ಈಗ ಹಂಗಾರೆ ಒಬ್ಬರೇ DCM ಏನ್ ಸರ್?
ರಾಜ್ಯ ಸದ್ಯ ಒಬ್ಬರೇ ಇದ್ದಾರೆ, ಒಬ್ಬರೇ ಇರ್ತಾರೆ, ಅದ್ರಲ್ಲಿ ಪ್ರಶ್ನೆ ಇರುತ್ತೆ.
ಒಬ್ಬರೇ DCM ಇರ್ತಾರ, ಬೇರೆದವ್ರ?
ಸರ್, ಈಗ ಎಲೆಕ್ಷನ್ ಗದ್ದಲ.
ಒಬ್ಬರೇ.